ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2010ರದ್ದು ಒಂದು ಸ್ವಿಫ್ಟು, ಅಂದರೆ VXI petrol engine ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ಫ್ರೆಶ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರು ಅಷ್ಟೇ, ವಿಡಿಯೋ ಮೇಲ್ಗಡೆ ಇಲ್ಲ ವಿಡಿಯೋ ಕೆಳಗಡೆ ಯಾರು ಕಾಣಿಸುತ್ತೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ವೀಕ್ಷಕರೇ, ಓಕೆನಾ? ಏನೋ ಇದೇ ಥರ ನಿಮ್ಮದೇ ಅದರ ಗಾಡಿ ಸೇಲ್ಗಿದೆ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ sale ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿ ನೋಡಿ.
ಕಳಿಸಿದ್ರಿ.
ಸರ್, ಅದು ಸ್ವಿಫ್ಟು UI petrol ಗಾಡಿ, UXI ಅಂತಲೇನೋ ಹೇಳ್ತಾರಲ್ಲ ಅದು.
VXI, okay.
ಹಾಂ, VXI.
ಹಾಂ.
ಫ್ರಂಟ್ ಟೈರ್ ಬಂದ್ಬಿಟ್ಟು ಎರಡು ಹೊಸವು ಹಾಕಿದ್ದೀವಿ, ಈಗ 10 ದಿವಸ ಆಯಿತು.
ಹಾಂ.
ಆಮೇಲೆ FC ಬಂದ್ಬಿಟ್ಟು ಇನ್ನೂ ಕೊಟ್ಟಿದ್ದೀವಿ, ಈಗ 15,000 ಕೊಟ್ಟು FC ಮಾಡಿಸಿದ್ದೀವಿ.
ಓಕೆ.
ಫ್ರೆಶ್ FC ಇದೆ.
ಹಾಂ.
ಇನ್ಸೂರೆನ್ಸ್ ಬಂದ್ಬಿಟ್ಟು ಇನ್ನೂ ಒಂದು ವರ್ಷ ಇದೆ.
ಓಕೆ.
10 ಮಾಡಲು, 2010.
ಓಕೆ.
ಅದು ಅದೇ ಸೇಲಿಗೆ ಸೆಕೆಂಡ್ ಓನರಲ್ಲಿದೆ ಗಾಡಿ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
60 ಚಿಲ್ಲರೆ ಇದೆ. ಅದು ಫೋಟೋ ಕಳ್ಸಿದ್ದೀನಿ ನೋಡಿ, 60,000ದ ಚಿಲ್ಲರೆನೋ ಓಡಿದೆ.
ಓಕೆ, ಈಗ ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್ ಒಂದೇ. ಅದು ಜಾಸ್ತಿ ಓಡಲ್ಲ, ಅದು ಬೇಕ್ರಿ ಇದೆಯಲ್ಲ ಅವ್ರದ್ದು, ಬರೀ ಸುಮ್ಮನೆ ಬೇಕ್ರಿ ಹತ್ರ ನಿಲ್ಸ್ಕೊಳೋದು, ಊರಿಗೆ ಬರೋರು ಅಷ್ಟೇ.
ಹಾಂ ಹಾಂ.
ಅದಕ್ಕೆ ಇವಾಗ ಅದು ಕೊಟ್ಬಿಟ್ಟು ಇನೋವಾ ತಗೋಬೇಕು ಅಂತ.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆ ರನ್ನಿಂಗ್ ಈಗ?
ಅದಕ್ಕೆ ಈ ₹1 ಕೆಲಸ ಇಲ್ಲ ಸರ್, ಎಲ್ಲ ಈಗಿನ ಸರ್ವಿಸ್ ಮಾಡಿಸಿದ್ವಿ ನೋಡಿ, 15 ದಿನ ಆಯ್ತು ಹಂಗೆ ಸರ್ವಿಸ್ ಮಾಡಿಸಿ ಅಲ್ಲೇ ಫೋಟೋ ತೆಗ್ದು ಹಾಕಿರೋದು.
ಹಾಂ ಹಾಂ, ಅಂದರೆ ಗಾಡಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ?
ಹಾಂ, ₹1 ಕೆಲಸ ಇಲ್ಲ.
ಹಾಂ.
ಪ್ಲಸ್ಸು ಇಂಜಿನ್ ಆಯಿಲ್ ಎಲ್ಲ ಚೇಂಜ್ ಮಾಡಿ ಇವಾಗ ಟೋಟಲ್ ಎಲ್ಲ ಟೈರು ಗೀರು FC ಗಿಪ್ಸಿದೆಲ್ಲ ಸೇರಿ 40,000 ಖರ್ಚು ಮಾಡಿದ್ದೀವಿ.
ಓಕೆ.
ಎಲ್ಲ ₹1 ಕೆಲಸ ಇಲ್ಲ, ಓಡಿಸ್ಕೋಬೋದು ಆರಾಮಾಗಿ.
ಓಕೆ, ಒಳಗಡೆ ಎಲ್ಲ ಚೆನ್ನಾಗಿದಾವ? AC, power steering, power window, seats?
ಎಲ್ಲ ಚೆನ್ನಾಗಿದೆ ಸರ್. ಅವರು ಫಸ್ಟು ಡಾಕ್ಟ್ರ್ ಹತ್ರ ಇದ್ದಿದ್ದು ಗಾಡಿ ನಾವು ಎತ್ಕೊಬಂದು ಒಂದು 10,000 ಚಿಲ್ಲರೆ ಓಡಿಸಿದ್ದೀವಿ ಅಷ್ಟೇ.
ಹ್ಞೂ. ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಇವ್ ಕಡೆ ಇದಾವೆ ಒರಿಜಿನಲ್ಲು?
ಹಾಂ, ಎಲ್ಲ ಒರ್ಜಿನಲ್ ಇದೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
FC ಇಲ್ಲ ಇಲ್ಲ, ಫೈನಾನ್ಸ್ ಏನೂ ಇಲ್ಲ. FC ಕೊಟ್ಟಿದ್ವಿ, ಅದು ಇನ್ನೂ ಡಾಕ್ಯುಮೆಂಟ್ಸ್ ಬಂದಿಲ್ಲ, ನಾಳೆ ನಾಡ್ರಲ್ಲಿ ಕೊಡ್ತಾರೆ.
ಓಕೆ.
ಅದು ಫ್ರೆಶ್ FC ಆಗಿದೆ.
ಓಕೆ.
ಫ್ರೆಶ್ FC 5 ವರ್ಷ ಇದೆ, ಇನ್ಸೂರೆನ್ಸ್ ಒಂದು ವರ್ಷ ಇದೆ.
ಹ್ಞೂ, ಓಕೆ, ಈಗ ಎಲ್ಲಿದೆ ಸರ್ ಗಾಡಿದು?
ಸರ್, belur, Hassan ಜಿಲ್ಲೆ belur, ಚಿಕ್ಕಮಗಳೂರು ಡಿಸ್ಟಿಕ್ ಬರುತ್ತೆ.
ಹಾಂ, belur ಹಳೆಬೀಡು ಅಂತಾರಲ್ಲ ಆ ಸೈಡಾ?
ಹಾಂ, ಬೇಲೂರಲ್ಲೇ ಇದೆ, ಸಿಟಿಲೇ ಇದೆ. ಚೆನ್ನಕೇಶಸ್ವಾಮಿ ಟೆಂಪಲ್ ಇದೆಯಲ್ಲ, ಅಲ್ಲೇ ಮನೆ ಹತ್ರನೇ ನಿಂತಿದೆ.
ಹ್ಞೂ,
ಅವರು ಅವನು ಬಂದ್ಬಿಟ್ಟು ಮಂಗಳೂರಲ್ಲಿರೋದು ಓನರು, ಅಂದರೆ ನಮ್ಮ ಅತ್ತೆ ಮಗನೇ.
ಓಕೆ.
ಅವನು ಮಂಗಳೂರಲ್ಲಿ ಬೇಕ್ರಿಲಿ ಇದ್ದಾನೆ, ಗಾಡಿ ಬಂದು ಮನೆ ಹತ್ರನೇ ನಿಂತಿದೆ.
ಹ್ಞೂ ಹ್ಞೂ ಹ್ಞೂ
ಮಂಗಳೂರಲ್ಲಿ ಐತೆ, ಅಲ್ಲ ಬೇಲೂರಲ್ಲಿ ಐತೆ. ಬೇಕಾದ್ರೆ ಫೋನ್ ಮಾಡಿದ್ರೆ ಅಲ್ಲಿ belur ಟೆಂಪಲ್ ಹತ್ರನೇ ತಗೊಬಂದು ತೋರಿಸ್ತಾರೆ, ಇಲ್ಲಾಂದರೆ ಅಡ್ರೆಸ್ ಹೇಳ್ತಾರೆ, ಅಲ್ಲಿ ಹೋದ್ರು ಓಕೆ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, 3 ಲಕ್ಷ ಹೇಳ್ತಾರೆ, ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಓಕೆ, ಈಗ 3 ಲಕ್ಷ ಹೇಳ್ತಾರೆ, ಬಂದಾಗ ಒಂದು 10,000 ರೂಪಾಯಿ ಲೆಕ್ಕಾಚಾರಕ್ಕೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಆಗುತ್ತೆ ಆಗುತ್ತೆ. ಯಾಕೆ ಅಂದರೆ 1 ರೂಪಾಯಿ ಕೆಲಸ ಇಲ್ಲ. ಟೈರು ಬಂದ್ಬಿಟ್ಟು ಮುಂದ್ಗಡೆ ಹೊಸವು ಹಾಕಿದ್ದಾರೆ, ಹಿಂದ್ಗಡೆ ಬಂದ್ಬಿಟ್ಟು 80% ಇದೆ ಇನ್ನೂ ಟೈರು.
ಹ್ಞೂ, ಓಕೆ.
ಅವ್ನು ಜಾಸ್ತಿ ಓಡಿಸೋದೇ ಇಲ್ಲ, ಸಿಂಗಲ್ ಡ್ರೈವರು ಅವನು. ಅವ್ನು ಬಿಟ್ಟರೆ ಇನ್ಯಾರೂ ಮುಟ್ಟೋದಿಲ್ಲ ಗಾಡಿನ.
ಹ್ಞೂ
ಒಂದೇ ಒಂದು ರೂಪಾಯಿ ಕೆಲಸ ಇಲ್ಲ, ಎಲ್ಲ ಸರ್ವಿಸ್ ಗಿರ್ವಿಸ್ ಮಾಡಿ ಹಂಗೆ ನಿಲ್ಸಿರೋದು, ಟಾರ್ಪ ಕವರ್ ಹಾಕಿ.
ಹ್ಞೂ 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 ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ ಹಂಗಾರೆ?
ಹಾಂ, ಇದೇ ಹಾಕಿ ಸರ್, ಇದೇ ಹಾಕಿ.
ಸರಿ ಸರ್, ಓಕೆ.